ಸಿಲಿಕಾನ್ ಸಿಟಿ ಬೆಂಗಳೂರಲ್ಲಿ ಇದೀಗ ಕೇಕ್ ಶೋ ಪ್ರಾರಂಭ ಆಗಿದೆ. ವಿವಿಧ ಥೀಮ್ ಬೇಸ್ಡ್ ಕೇಕ್ಗಳು ಜನರನ್ನ ತನ್ನತ್ತ ಕೈ ಬೀಸಿ ಕರಿತಾ ಇದೆ. ಹಾಗಿದ್ರೆ ಯಾವೆಲ್ಲ ಥೀಮ್ ಕೇಕ್ಗಳಿದ್ದಾವೆ? ಈ ವರ್ಷದ ಜನವರಿ ಎರಡನೇ ತಾರೀಕಿನವರೆಗೂ ಕೂಡ christmas ಹಾಗೆ ನ್ಯೂ ಇಯರ್ ಸೆಲೆಬ್ರೇಷನ್ ಮುನ್ನವೇ ಈ ಕೇಕ್ ಶೋ ಆರಂಭವಾಗಿದೆ. ಏನೆಲ್ಲ ಇದೆ ಒಂದು ರೌಂಡ್ ಎಲ್ಲವನ್ನ ನೋಡ್ಕೊಂಡು ಬರೋಣ.
ನೂತನ ಸಂಸತ್ ಭವನ ನೋಡುಗರನ್ನ ತನ್ನತ್ತ ಕೈ ಬೀಸಿ ಕರೀತಾ ಇದೆ. Chhatrapati Shivaji, Lakshmi, circus, wedding cake, ಮಕ್ಕಳ favourite cartoon character Elsa, Chandrayaan three, Santa Claus, ಮೊಸಳೆ, ಮೊಟ್ಟೆ ಇಟ್ಟಿರೋ ಕೋಳಿ, ಆನೆ, ಫ್ರೀ ಬಸ್, ಒಂಟೆ, ಐಫೆಲ್ ಟವರ್, ಒಂದ ಎರಡ ಈ ಎಲ್ಲ ಥೀಮ್ ಬೇಸ್ಡ್ ಕೇಕ್ಗಳು ಜನರನ್ನ ತನ್ನತ್ತ ಆಕರ್ಷಿಸ್ತಾ ಇದೆ. ಸಿಲಿಕಾನ್ ಸಿಟಿಯಲ್ಲಿ christmas ಆರಂಭಕ್ಕೂ ಮುನ್ನ ಕೇಕ್ ಶೋ ಪ್ರಾರಂಭವಾಗಿದೆ. christmas ಹಾಗೂ ಹೊಸ ವರ್ಷಕ್ಕೆ ಕೆಲ ದಿನಗಳಷ್ಟೇ ಬಾಕಿ ಉಳಿದಿದೆ. ಕ್ರೈಸ್ತರ ಹಬ್ಬಕ್ಕೆ ತಯಾರಿಗಳು ನಗರಾದ್ಯಂತ ಜೋರಾಗಿಯೇ ನಡೀತಾ ಇದೆ. ಕ್ರಿಸ್ಮಸ್ಗೆ ಮತ್ತಷ್ಟು ಮೆರುಗು ತರುವ ಕೇಕ್ ಶೋ ಜನವರಿ ಎರಡರವರೆಗೂ ಇಂದಿನಿಂದ ಮುಂದುವರಿಯಲಿದೆ. ಪ್ರತಿ ವರ್ಷದಂತೆ ಯುಬಿ ಸಿಟಿ ಸಮೀಪದ ಸೈಂಟ್ ಜೋಸೆಫ್ ಶಾಲಾ ಮೈದಾನದಲ್ಲಿ ಕೇಕ್ ಶೋ ಪ್ರಾರಂಭವಾಗಿದ್ದು, ಜನರು ವಿಭಿನ್ನವಾದ ಕೇಕ್ಗಳನ್ನ ವೀಕ್ಷಿಸೋಕೆ ಬೆಳಗ್ಗಿನಿಂದಲೂ ಸಂಜೆಯವರೆಗೆ ಸೈಂಟ್ ಜೋಸೆಫ್ ಶಾಲಾ ಮೈದಾನಕ್ಕೆ ಆಗಮಿಸ್ತಾ ಇದ್ದಾರೆ. ಈ ಬಾರಿ ಥಿಂಕ್ ಲೋಕಲ್ ಆಕ್ಟ್ ಗ್ಲೋಬಲ್ ಪರಿಕಲ್ಪನೆಯ ಅಡಿಯಲ್ಲಿ ಕೇಕ್ ಶೋಗೆ ಜಾಗತಿಕ ವಿನ್ಯಾಸದ ಟಚ್ ಅನ್ನ ನೀಡಲಾಗಿದೆ. ಚಿಕ್ಕ ಮಕ್ಕಳಿಂದ ಹಿಡಿದು ಹಿರಿಯರ ಅಭಿರುಚಿಗೆ ತಕ್ಕಂತೆ ಕೇಕ್ಗಳ ವಿನ್ಯಾಸ ಮಾಡಲಾಗಿದೆ. ಸರಿಸುಮಾರು ಆರು ತಿಂಗಳ ಹಿಂದಿನಿಂದ ಮಾಡಲ್ಪಟ್ಟ ಕೇಕ್ಗಳನ್ನ ಪ್ರದರ್ಶನಕ್ಕೆ ಇಡಲಾಗಿದೆ. ಸದ್ಯ ಇಲ್ಲಿಗೆ ಭೇಟಿ ಕೊಟ್ಟು ಖುಷಿ ಪಟ್ಟ ಸಿಲಿಕಾನ್ ಸಿಟಿ ಜನರು ಹೇಳಿದ್ದು ಹೀಗೆ.
ಸಿಟಿ ಬೆಂಗಳೂರಲ್ಲಿ ಕೇಕ್ ಶೋ ಈಗೇನು ಕ್ರಿಸ್ಮಸ್ಗಿಂತ ಮುಂಚೆನೆ ಸ್ಟಾರ್ಟ್ ಆಗಿದೆ. ಸೊ ಯಾರ ಜೊತೆ ಬಂದ್ರಿ, ಎಷ್ಟು ಖುಷಿ ಆಯ್ತು ನೋಡಿ?
ನಾನು ನನ್ನ ತಮ್ಮ, ನನ್ನ ಮಕ್ಕಳ ಜೊತೆಗೆ ಬಂದಿದ್ದೀನಿ. ನನ್ನ ಮಕ್ಳಿಗೆ ಫಸ್ಟ್ ಟೈಮ್ ಕೇಕ್ ಶೋ ತೋರ್ಸೋಣ ಅಂತ ಕರ್ಕೊಂಬಂದಿದ್ದೀನಿ.
ಓಕೆ ಓಕೆ ಈ ಲಾಸ್ಟ್ ಇಯರ್ ಎಲ್ಲ ಬಂದಿರ್ಲಿಲ್ಲ?
ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲ, ಇದೆ first time.
Okay, ಯಾವ ಥೀಮ್ ಎಲ್ಲ ಸಖತ್ ಎಂಟರ್ಟೈನಿಂಗ್ ಆಗಿತ್ತು ಅಂದ್ರೆ ಮಕ್ಳಿಗೆ ಯಾವ್ದು ಇಷ್ಟ ಆಯ್ತು?
Crocodile and Elsa home, parliament ಅದೆಲ್ಲ ತುಂಬ ಇಷ್ಟ ಆಯಿತು.
ಹಾ ಹಾ
ಅವ್ರಿಗೆ ಆಟ ಆಡೋಕ್ಕೆ ಬಿದ್ದಿಲ್ಲ ಅಂತ ಬೇಜಾರಾಗ್ತಾ ಇದೆ ಅದೆಲ್ಲ ನೋಡಿ.
ಓಕೆ, ಎಷ್ಟು ವರ್ಷ ಮಕ್ಕಳಿಗೆ?
ಒಬ್ಬನಿಗೆ ಫೈವ್ ಇಯರ್ಸು, ಇನ್ನೊಬ್ಬನಿಗೆ ಸೆವೆನ್.
ಓಕೆ, ಈ ರೀತಿ ಒಂದು ವಿಭಿನ್ನ ಪ್ರಯತ್ನ ಮಾಡೋದು ಅಂದ್ರೆ ಬೆಂಗಳೂರಲ್ಲಿ ಎಷ್ಟು ಖುಷಿ ಕೊಡತ್ತೆ ನಿಮ್ಗೆ?
ಆಬ್ವಿಯಸ್ಲಿ ನಮಗೆ ವೀಕೆಂಡ್ಸಲ್ಲಿ ಬಂದು ನೋಡೋದಕ್ಕೆ, ಅವ್ರಿಗೆ christmas ಬಗ್ಗೆ ತಿಳಿಸೋದಕ್ಕೆ ಇದೆಲ್ಲ ಒಂದು ಒಳ್ಳೆ ವೇದಿಕೆ. ಅದಕ್ಕೇ ತುಂಬ ಇಷ್ಟ ಆಯಿತು, ಬಂದು ತುಂಬ ಖುಷಿ ಆಯಿತು.
ಓಕೆ, ನೀವೆಲ್ಲಿರೋದು?
ನಾವಿಲ್ಲೇ ಬ್ಯಾಂಗ್ಳೂರ್ ಗಿರಿನಗರ ಹತ್ರ.
ಓಕೆ, ನಿಮ್ಮ
ಲೋಕೇಶ್ವರಿ ಅಂತ.
ಸಿಟಿ ಬೆಂಗಳೂರಲ್ಲಿ ಕೇಕ್ ಶೋ ನಡೀತಾ ಇದೆ. ಸೊ ಇದು ಎಲ್ಲ ಥೀಮ್ ಕೂಡ ಇದೆ. ಆ, ಸಂಸತ್ ಭವನ, ನೂತನ ಸಂಸತ್ ಭವನ ಆಯ್ತು, ಲಕ್ಷ್ಮಿ ಗಾಡೆಸ್ ಮಾಡಿದ್ದಾರೆ. ಎಷ್ಟು ಖುಷಿ ಕೊಡುತ್ತೆ, ಏನು ಚೆನ್ನಾಗಿದೆ ಅನ್ಸುತ್ತೆ?
Today, I like the crocodile actually. That one I liked, and uh, Lego.
Okay.
Well, I've seen better exhibits, much better ones I've seen.
Which place did you come? You are Bangalorean?
I am I'm from Bangalore.
Okay, how happy are you to be here and see all these themes?
It's an annual ritual. I have to come here. <laughs> I cannot miss it even once.
Okay.
I've been coming, except for COVID, I've come every time.
Okay, uh, with whom did you come? Your family, friends?
Family. Always with family.
Spend a nice time.
Definitely.
Your name?
I'm Sujata.
ಇನ್ನು ನೂತನ ಸಂಸತ್ ಭವನ, ಕುದುರೆ ಮೇಲೆ ಕುಳಿತ ಶಿವಾಜಿ, ಎಲ್ಸಾ, ಚಂದ್ರಯಾನ ತ್ರೀ ಕೇಕ್ ಶೋನ ಪ್ರಮುಖ ಆಕರ್ಷಣೆಗಳಾಗಿವೆ. ಕೇಕ್ ಅಷ್ಟೇ ಅಲ್ಲ, ತಿಂಡಿ ಪ್ರಿಯರಿಗಾಗಿ ವಿವಿಧ ಫುಡ್ ಸ್ಟಾಲ್ಗಳನ್ನ ಸಹ ಹಾಕಲಾಗಿದೆ. ಸದ್ಯ ನ್ಯೂ ಇಯರ್ಗೂ ಮುನ್ನವೇ ಸಿಲಿಕಾನ್ ಸಿಟಿಯಲ್ಲಿ ಹಬ್ಬದ ವಾತಾವರಣ ಕಳೆಕಟ್ಟಿದ್ದು ಕೇಕ್ ಪ್ರಿಯರು ಫುಲ್ ಖುಷಿಯಾಗಿದ್ದಾರೆ. ಭೂಮಿಕಾ ವಿ, vijayavani, Bengaluru.